ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದ ಒಂದು ಕಥೆ. ನಿಮ್ಮ ಲಾರಿಯೊಳಗಡೆ ಏನೈತಿ, ಅಂಥದ್ದೇನೈತಿ? ಒಂದು ಕುತೂಹಲಕರ ನಿಜ ಜೀವನದ ಘಟನೆಯನ್ನು ವ್ಯಕ್ತಿತ್ವ ವಿಕಸನ ಶಿಬಿರದಲ್ಲಿ ತರಬೇತುದಾರರು ಹೇಳಿದ್ದರು. ಅದು ಹೀಗಿದೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಒಂದು ಮಧ್ಯಾಹ್ನ ಗುಜರಾತಿನ ವಾಣಿಜ್ಯ ನಗರಿ ಸೂರತ್ಗೆ ಹೋಗುವ ಹೆದ್ದಾರಿಯು ವಾಹನಗಳಿಂದ ತುಂಬಿ ಹೋಗಿತ್ತು. ಆಕಸ್ಮಿಕವಾಗಿ ಲಾರಿಯೊಂದು ತನ್ನ ಮುಂದಿದ್ದ ಲಾರಿಗೆ ಡಿಕ್ಕಿ ಹೊಡೆಯಿತು. ಡಿಕ್ಕಿಯ ರಭಸಕ್ಕೆ ಈ ಲಾರಿಯ ಮುಂಭಾಗದಲ್ಲಿ ಬೆಂಕಿ ಕಾಣಿಸಿಕೊಂಡಿತು. ಲಾರಿಯ ಚಾಲಕರೇನೋ ಲಾರಿಯಿಂದ ಕೆಳಗೆ ಧುಮುಕಿ ಪ್ರಾಣಾಪಾಯದಿಂದ ಪಾರಾದರು. ಆದರೆ ಲಾರಿಯ ಮುಂಭಾಗಕ್ಕೆ ಬೆಂಕಿ ಹೊತ್ತಿಕೊಂಡಿತು. ಅಲ್ಲಿದ್ದವರು ಬೆಂಕಿಯನ್ನು ನಂದಿಸಲು ಪ್ರಯತ್ನಿಸಿದರು, ನೀರೆರಚಿದರು, ಮಣ್ಣು ತೂರಿದರು. ಆದರೂ ಬೆಂಕಿಯ ತೀವ್ರತೆ ಕಡಿಮೆಯಾಗಲಿಲ್ಲ. ಆಗ ಯಾರೋ ಅಗ್ನಿಶಾಮಕ ದಳಕ್ಕೆ ಫೋನ್ ಮಾಡಿದರು. ಅಗ್ನಿಶಾಮಕ ದಳದ ನಿಲ್ದಾಣ ಬಹಳ ದೂರ ಇರಲಿಲ್ಲ, ಹತ್ತಿರದಲ್ಲೇ ಇತ್ತು. ಆದರೆ ರಸ್ತೆಯಲ್ಲಿ ವಾಹನಗಳ ದಟ್ಟಣೆ ಹೆಚ್ಚಾಗಿದ್ದುದರಿಂದ ಅಗ್ನಿಶಾಮಕ ವಾಹನಗಳು ತಕ್ಷಣ ಅಲ್ಲಿಗೆ ತಲುಪಲಾಗಲಿಲ್ಲ. ಅವರು ಎಷ್ಟೇ ಗಟ್ಟಿಯಾಗಿ ಸೈರನ್ ಮೊಳಗಿಸುತ್ತಿದ್ದರೂ ಅವರು ಸ್ಥಳಕ್ಕೆ ತಲುಪುವ ಹೊತ್ತಿಗೆ ಮುಕ್ಕಾಲು ಗಂಟೆ ಆಗಿತ್ತು. ಅಷ್ಟು ಹೊತ್ತು ಲಾರಿಯ ಮುಂಭಾಗ ಧಗಧಗನೆ ಉರಿಯುತ್ತಿತ್ತು. ಅಗ್ನಿಶಾಮಕ ವಾಹನಗಳು ಪ್ರಬಲವಾದ ನೀರು ಹರಿಸಿ ಬೆಂಕಿಯನ್ನು ನಂದಿಸುವುದರಲ್ಲಿ ಯಶಸ್ವಿಯಾದವು. ಹತ್ತೇ ನಿಮಿಷಗಳಲ್ಲಿ ಬೆಂಕಿ ನಂದಿತು. ಎಲ್ಲರೂ ಸಮಾಧಾನದ ನಿಟ್ಟುಸಿರು ಬಿಟ್ಟರು. ಅಲ್ಲಿಗೆ ಬಂದಿದ್ದ ಪೊಲೀಸಿನವರು ಮಹಜರು ಬರೆಯುತ್ತಾ ಲಾರಿಯ ಚಾಲಕನನ್ನು ಕರೆದು ಅಪಘಾತ ಹೇಗಾಯಿತು ಎಂದೆಲ್ಲ ವಿವರಣೆಯನ್ನು ಬರೆದುಕೊಳ್ಳುತ್ತಿದ್ದರು. ಹಾಗೆಯೇ ಮಾತಿನ ಮಧ್ಯೆ ಲಾರಿಯಲ್ಲಿ ಏನು ಸಾಗಿಸುತ್ತಿದ್ದೀಯಾ ಎಂದು ಕೇಳಿದರು. ಚಾಲಕ ನನಗೆ ಗೊತ್ತಿಲ್ಲ ಸ್ವಾಮಿ ಎಂದಾಗ ಪೊಲೀಸ್ ಅಧಿಕಾರಿಗೆ ಲಾರಿಯಲ್ಲಿ ಏನಾದರೂ ನಿಷೇಧಿತ ವಸ್ತುಗಳನ್ನು ಸಾಗಿಸಲಾಗುತ್ತಿದೆ ಏನೋ ಎಂಬ ಅನುಮಾನ ಬಂತು. ಅವರು ತಕ್ಷಣ ಲಾರಿಯ ಹಿಂಭಾಗಕ್ಕೆ ಹೋಗಿ ಅದರ ಬಾಗಿಲಿಗೆ ಹಾಕಿದ್ದ ಬೀಗವನ್ನು ಒಡೆದು ಬಾಗಿಲನ್ನು ತೆರೆದರು. ಲಾರಿಯೊಳಗಡೆ ಸಾಗಿಸುತ್ತಿದ್ದ ವಸ್ತುಗಳು ಏನು ಗೊತ್ತೇ? ಅವೆಲ್ಲ ಅಗ್ನಿಶಾಮಕ ಉಪಕರಣಗಳು. ಅದನ್ನು ನೋಡಿ ಅಲ್ಲಿದ್ದವರಿಗೆಲ್ಲ ನಗಬೇಕೋ ಅಳಬೇಕೋ ಗೊತ್ತಾಗಲಿಲ್ಲ. ಏಕೆಂದರೆ ಲಾರಿಯ ಮುಂಭಾಗ ಬೆಂಕಿಗೆ ಸಿಕ್ಕಿ ಧಗಧಗನೆ ಉರಿಯುತ್ತಿದ್ದಾಗ ಅವರೆಲ್ಲ ಅದನ್ನು ಆರಿಸಲು ನೀರು ಮಣ್ಣು ತೂರುತ್ತಿದ್ದರು. ಲಾರಿಯ ಒಳಗಡೆಯೇ ನೂರಾರು ಅಗ್ನಿಶಾಮಕ ಉಪಕರಣಗಳಿದ್ದವು. ಅವುಗಳಲ್ಲಿ ಒಂದನ್ನು ತೆಗೆದುಕೊಂಡು ಉಪಯೋಗಿಸಿದ್ದರೂ ಲಾರಿಯ ಬೆಂಕಿಯನ್ನು ಸುಲಭವಾಗಿ ನಂದಿಸಬಹುದಿತ್ತು. ಅವರೆಲ್ಲ ಲಾರಿಯ ಚಾಲಕನನ್ನು, ಎಂತಹ ದಡ್ಡನಯ್ಯ ನೀನು, ನಿನ್ನ ಲಾರಿಯ ಒಳಗಡೆಯೇ ಅಗ್ನಿಶಾಮಕ ಉಪಕರಣಗಳನ್ನು ಇಟ್ಟುಕೊಂಡು ಸುಮ್ಮನೆ ನಿಂತಿದ್ದೆಯಲ್ಲ ಅದನ್ನು ಬಳಸಿದ್ದರೆ ಆಗಲೇ ಬೆಂಕಿಯನ್ನು ನಂದಿಸಬಹುದಿತ್ತು. ಈ ಪ್ರಮಾಣದ ನಷ್ಟವನ್ನು ತಪ್ಪಿಸಬಹುದಿತ್ತು ಅಲ್ಲವೇ ಎಂದು ಬೈದರು. ಆತ, ನನ್ನ ಲಾರಿಯ ಒಳಗಡೆ ಏನಿದೆ ಎಂಬುದು ನನಗೇನು ಗೊತ್ತಿತ್ತು? ಮಾಲೀಕರು ಲಾರಿಯನ್ನು ಚಲಾಯಿಸಿಕೊಂಡು ಹೋಗಿ ಇಂತಿಂಥ ಸ್ಥಳಕ್ಕೆ ತಲುಪಿಸಿ ಬಾ ಎನ್ನುತ್ತಾರೆ, ನಾನು ಅದನ್ನೇ ಮಾಡುತ್ತೇನೆ. ಲಾರಿಯ ಒಳಗೇನಿದೆ ಎಂಬುದು ನನಗೆ ಗೊತ್ತಿರಲಿಲ್ಲ ಎಂದ. ಈ ಕಥೆಯನ್ನು ಹೇಳಿದ ವ್ಯಕ್ತಿತ್ವ ವಿಕಸನದ ತರಬೇತುದಾರರು, ಭಗವಂತನು ನಮ್ಮೆಲ್ಲರಿಗೂ ಏನಾದರೂ ಒಂದು ಶಕ್ತಿಯನ್ನು, ಸಾಮರ್ಥ್ಯವನ್ನು, ಕಲೆಯನ್ನು ಕೊಟ್ಟು ಕಳುಹಿಸಿರ್ತಾನೆ. ಆದರೆ ನಮ್ಮೊಳಗೆ ಅಡಗಿರುವ ಶಕ್ತಿಯನ್ನು ನಾವು ತಿಳಿದುಕೊಳ್ಳದಿದ್ದರೆ, ಬಳಸಿಕೊಳ್ಳದಿದ್ದರೆ ತಪ್ಪು ನಮ್ಮದೇ ಅಲ್ಲವೇ? ನಮ್ಮ ಶಕ್ತಿಗಳನ್ನು ನಾವು ತಿಳಿದುಕೊಂಡು ಬಳಸಿಕೊಂಡರೆ ಬದುಕಿನಲ್ಲಿ ಯಶಸ್ವಿಯಾಗುತ್ತೇವೆ. ನಮ್ಮನ್ನು ಎದುರಿಸಬಹುದಾದ ಅಪಾಯಗಳು ಕಡಿಮೆಯಾಗುತ್ತವೆ ಎಂದರು. ನಾವು ಆಗೊಮ್ಮೆ ಈಗೊಮ್ಮೆ ನಮ್ಮೊಳಗಿರುವ ಶಕ್ತಿ ಸಾಮರ್ಥ್ಯಗಳ ದೌರ್ಬಲ್ಯಗಳ ಮತ್ತು ನಮ್ಮ ಮುಂದಿರಬಹುದಾದ ಅವಕಾಶಗಳ ಸವಾಲುಗಳ ಪರಿಚಯ ಮಾಡಿಕೊಳ್ಳಬೇಕಲ್ಲವೇ? ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.